ನಮ್ಮ ಕೆಲವು ಫಾರೆಸ್ಟ್ ಆಫೀಸರ್ಸ್ಗೆ ಬಹುಶಃ ಅವರು ಫಾರೆಸ್ಟು ಸೇವ್ ಮಾಡೋದಕ್ಕಿಂತ ಫಾರೆಸ್ಟ್ನ ಹಾಳು ಮಾಡೋಕ್ಕಿದ್ದಾರೆ, ಮರಗಳು ಕಡಿಯೋಕ್ಕೆ ಮುಂದಕ್ಕೆ ಬಂದಿದ್ದಾರೆ. ಇವತ್ತು ವರ್ಲ್ಡ್ ಅರ್ತ್ ಡೇ ಅಂದ್ಬಿಟ್ಟು ಇಡೀ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ, ವರ್ಲ್ಡ್ ಅರ್ತ್ ಡೇ ಅಂದ್ಬಿಟ್ಟು. ಅವತ್ತಿನ ದಿವಸನೇ ನಮ್ಮೊಬ್ಬರು ಗಣಪತಿ ಕೆ ಅಂದ್ಬಿಟ್ಟು ಡೆಪ್ಯೂಟಿ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಕುಂದಾಪುರ ಅವರು ಇವತ್ತು 2214 ಮರ ಕಡಿಯೋಕ್ಕೆ ಒಂದು ಪಬ್ಲಿಕ್ ಕನ್ಸಲ್ಟೇಷನ್ ಕರೆದವ್ರು, ಪಬ್ಲಿಕ್ ಹಿಯರಿಂಗ್. ಅವ್ರಿಗೆ ಜ್ಞಾನ ಇಲ್ವಾ? ಇವತ್ತು ವರ್ಲ್ಡ್ ಅರ್ತ್ ಡೇ, ಅವತ್ತು ಯಾರು ಕರೀತಾರ ಒಂದು ಪಬ್ಲಿಕ್ ಕನ್ಸಲ್ಟೇಷನ್ ಕರೆದು ಜನಕ್ಕೆ? ನಮ್ಮ ನ್ಯಾಷನಲ್ ಹೈವೇ ಅಥಾರಿಟಿಯವರು 5 ಮೀಟ್ರ್ ರೋಡನ್ನು, 5.5 ಮೀಟ್ರ್ ರೋಡನ್ನ 30 ಮೀಟ್ರ್ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ಇಷ್ಟು ಸಾವಿರ ಮರ ಕಡಿಬೇಕು ಅಂದ್ಬಿಟ್ಟು ಒಂದು ಮೀಟಿಂಗ್ ಕರೆದ್ರು ಪಬ್ಲಿಕ್ ಒಪಿನಿಯನ್ ಕೇಳೋಕ್ಕೆ. ಅವ್ರಿಗಷ್ಟು ಗೊತ್ತಿರಲಿಲ್ವಾ ವರ್ಲ್ಡ್ ಎರ್ತ್ ಡೇ ಅಂದ್ಬಿಟ್ಟು? ಸ್ವಲ್ಪ ಆದರೂ ಅವರು, ಅದು ಬೇರೆ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಆಫೀಸರ್, ಸ್ವಲ್ಪ ಆದರೂ ಅರ್ಥ ಆಗಿರಬೇಕು. ಇವತ್ತಿನ ದಿವಸ ಯಾರು ಮರ ಕಡಿಯೋಕ್ಕೆ ಒಂದು ಮೀಟಿಂಗ್ ಕರೀತಾರ? ಇದೇ ಥರ ನೀವು ನೋಡಿದ್ರೆ ಆ ಕಡೆ ಒಬ್ಬರು ಮೈಸೂರೊಳಗಿದ್ದಾರೆ, ಡಾಕ್ಟರ್ ಬಸವರಾಜ್ ಅವರು, IFS ಅವರು. ಅವರು 40 ಮರ ಮಧ್ಯರಾತ್ರಿಯೊಳಗೆ ಕಡಿದ್ಬಿಟ್ಟು ಜನ ಪ್ರತಿಭಟನೆ ಮಾಡಿ ಈ ಥರ ಮಾಡಿರೋ ದೊಡ್ಡ ತಪ್ಪಂದರೆ, ನಾವು ಮಾಡಿರೋ ತಪ್ಪು ಯಾರು ಬೇಕಾದ್ರೂ ನಮ್ಮ ಮೇಲೆ ಕೇಸ್ ಕೊಡಲಿ ಅಂತಾರಲ್ಲ, ಅವ್ರಿಗೆ ಗಮನ ಇರಲಿಲ್ವಾ? ಒಂದು IFS ಆಫೀಸರ್ಗೆ ಮರ ವ್ಯಾಲ್ಯೂ ಗೊತ್ತಿಲ್ವ ಅವ್ರಿಗೆ? 40 ದೊಡ್ಡ ದೊಡ್ಡ ಮರಗಳು ಕಡಿದ್ಬಿಟ್ಟು ಮೈಸೂರಾಗೆಲ್ಲ ಜನ ಸೇರಿ ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿ ಈಗ ಅದೆಲ್ಲ ಒಂಥರ ದಾರಿಗೆ ಬಂದಿದೆ. ಇನ್ನೊಂದು ಕಡೆ ನೀವು ನೋಡಿದ್ರೆ ಬೆಂಗಳೂರು ಅರ್ಬನ್ ಒಳಗೆ ಒಬ್ಬರು BL ಸ್ವಾಮಿ ಅಂತಿದ್ದಾರೆ. ಅವರು ಮರ ಕಡಿಯೋಕ್ಕೆ ಸ್ವಾಮಿ ಅಂತ ಆಗ್ಬಿಟ್ಟಿದ್ದಾರೆ, ಹೆಸರೇ ಮರ ಕಡಿಯೋ ಸ್ವಾಮಿ ಅಂತ ಕೊಟ್ಬಿಟ್ಟಿದ್ದಾರೆ ಜನ. ಈಗ ಏನಿಲ್ಲ, ಈ ಮರ ಕಡಿತೀನಿ ಯಾರು ಪರ್ಮಿಷನ್ ಕೊಟ್ಟರೆ ಕಡ್ದ್ಬಿಡೋದು. ನಮಗೆ ಬರೋ ಮಾಹಿತಿ ಅಂದರೆ ಸೀನಿಯರ್ ಫಾರೆಸ್ಟ್ ಆಫೀಸರ್ಸ್, ಇವರೊಬ್ಬರು DCF, ಇವ್ರಕ್ಕಿಂತ ಸೀನಿಯರ್ ಫಾರೆಸ್ಟ್ ಆಫೀಸರ್ಸು ಈ ಥರ ಎಲ್ಲ ಮಾಡಬೇಡಿ, ಪಬ್ಲಿಕ್ಕು ಭಾಳ ಇದು ಬೇಜಾರು ಮಾಡ್ಕೊಂಡಿದ್ದಾರೆ, ಪ್ರಯತ್ನ ಇದು ಮಾಡ್ತಿದ್ದಾರೆ, ಜನ ಮಾತಾಡ್ತಾರೆ ಇದ್ರ ಬಗ್ಗೆ ಅಂದ್ರೂ ಕೇರ್ಲೆಸ್ ಆಗಿ ಅವರು ಮರಗಳು ಕಡಿತಾರೆ. ಆಮೇಲೆ ಕೆಲವರು ಹೇಳ್ತಾರೆ, ಇದೆಷ್ಟು ನಿಜ ಅಂತ ಗೊತ್ತಿಲ್ಲ, ಒಂದೊಂದು ಮರ ಕಡಿಯೋಕ್ಕೆ ಯಾವ್ದಾದ್ರು ಇಲ್ಲೀಗಲ್ ಮರ ಇದು ಕಡಿಬೇಕಂದ್ರೆ 50,000ರಿಂದ 1 ಲಕ್ಷ ಆ ಥರ ರೇಟ್ ಹೋಗುತ್ತಂತೆ ಬೆಂಗಳೂರೊಳಗೆ. ಜನ ಕೊಡೋರು ಅಂಥವರ ಕಂತ್ರಿಗಳಿದ್ದಾರೆ ಬಿಡಿ, ಮರ ಕಡಿಯೋಕ್ಕೆ ಜನ ಇದ್ದಾರಲ್ಲ, ಇಂಥವ್ರಿಗೆ ದುಡ್ಡು ಕೊಟ್ಟರೆ ಅವ್ರು ಕಡ್ದು ಕೊಡ್ತಾರೆ ಅಂದ್ಬಿಟ್ಟು ಅವ್ರು ಕೊಡ್ತಾರೆ.
ಇವರೆಲ್ಲ ಒಂದು ಫಾರೆಸ್ಟ್ ಆಫೀಸರ್ಗಳು ಇವ್ರುಗಳು. ಇವ್ರ ಬಗ್ಗೆ ನಾವು ಮಾತಾಡಬೇಕಾ? ಇವ್ರಿಗೊಂದು ಸ್ವಲ್ಪ ಆದರೂ ಬುದ್ಧಿ ಬೇಡವಾ? ಇವ್ರು ಬಂದಿರೋದೇ ಕಾಡು ಉಳ್ಸೋಕ್ಕೆ, ಮರಗಳನ್ನ ಉಳಿಸ್ಕೊಳ್ಳೋಕ್ಕೆ, ಬಯೋಡೈವರ್ಸಿಟಿ ಉಳ್ಸೋಕ್ಕೆ. ಇವರೇ ಮೂರು ಜನ ಸೇರಿ ಕಾಡನ್ನು ಹಾಳು ಮಾಡೋಕ್ಕೆ ಬಂದಿದ್ದಾರೆ. ಆ ಕಡೆ ಶಿವಮೊಗ್ಗದಲ್ಲೊಬ್ಬರು ಇದ್ದಾರೆ, ಇನ್ನೊಬ್ಬರು ಬರೇ ಮರ ಕಡಿಯೋದೇ ಹಾಳು ಮಾಡೋದು, ಪಶ್ಚಿಮ ಘಟ್ಟ ಹಾಳು ಮಾಡೋದೇ. ಇಂಥವರೆಲ್ಲ ಫಾರೆಸ್ಟ್ ಆಫೀಸರ್ಸ್ ನಮ್ಗೆ ಬೇಕಾ?
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.